ನವಲಗುಂದ ವಿಧಾನಸಭಾ ವ್ಯಾಪ್ತಿಯ ರಸ್ತೆ ಅಭಿವೃದ್ಧಿಗೆ ನಲವತ್ತೇಳು ಕೋಟಿ ಅನುದಾನ ಕೊಟ್ಟಿದ್ದೇವೆ: ಸತೀಶ್ ಜಾರಕಿಹೊಳಿ. ಸರ್ಕಾರದ ಎಲ್ಲ ಯೋಜನೆ ಈ ಭಾಗಕ್ಕೆ ತರುವ ಪ್ರಯತ್ನ ಕೋನರೆಡ್ಡಿ ಮಾಡುತ್ತಿದ್ದಾರೆ. ಅವರಿಗೆ ಪ್ರೋತ್ಸಾಹ ನೀಡಲು ನಾನು ಬಂದಿದ್ದೇನೆ. ಈಗಾಗಲೇ ನಲವತ್ತೇಳು ಕೋಟಿ ನವಲಗುಂದ ಕ್ಷೇತ್ರಕ್ಕೆ ಕೊಟ್ಟಿದ್ದೇವೆ. ಈ ಕ್ಷೇತ್ರಕ್ಕೆ ಹೆಚ್ಚು ಅನುದಾನ ಕೊಟ್ಟಿದ್ದೇವೆ. ಇಷ್ಟಕ್ಕೂ ಸಮಸ್ಯೆ ಪರಿಹಾರ ಆಗಿಲ್ಲ. ಇನ್ನು ಬಹಳಷ್ಟು ಬೇಡಿಕೆ ಇವೆ. ಮುಂದಿನ ಮೂರು ವರ್ಷದಲ್ಲಿ ಹಂತ ಹಂತವಾಗಿ ಈಡೇರಿಸುತ್ತೇವೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದರು. ಪಟ್ಟಣದ ಅಪ್ಪಾಜಿ ಕಲ್ಯಾಣ ಕೇಂದ್ರದಲ್ಲಿ ಆಯೋಜನೆ ಮಾಡಲಾದ ಶಾಸಕ ಎನ್ಎಚ್ ಕೋನರೆಡ್ಡಿ ಜನ್ಮದಿನಾಚರಣೆಯಲ್ಲಿ ಪಾಲ್ಗೊಂಡು ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿದರು. Santosh Medar, N K S T V four news, Navalgund.
ಅದು ಕೂಡ ಯಾರ ಗಮನಕ್ಕಿಲ್ಲದೆ ಕೂಡ ಮಾಡಿದ್ದಾರೆ ಅನ್ನುವಂಥ
ಇಲ್ಲ, ಅದು ಸರ್ಕಾರ ಅಂತಿಮವಾಗಿ ತೀರ್ಮಾನ ತಗೊಳ್ತೈತೆ ಬೆಂಗಳೂರಲ್ಲಿ. ಯಾಕಂದರೆ ಎರಡು ಮೂರು ಇಲಾಖೆಗೆ ಸಂಬಂಧಪಟ್ಟಂಥ ವಿಚಾರ ಅದು. ಸೊ ಅಂತಿಮವಾಗಿ ಬೆಂಗಳೂರಲ್ಲಿ ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕು.
ಅಂದ್ರೆ ನೀರಿನ ಮಾರ್ಗನೂ ಕೂಡ ಡೈವರ್ಟ್ ಮಾಡಿದ್ದಾರೆ ಅನ್ನುವಂಥ, ಬೈಲಹೊಂಗಲ ಸುತ್ತಾಡ್ಸ್ಕೊಂಡು ಬರ್ತಾ ಇದ್ದಾರೆ ಯಾಕೆ ಅನ್ನುವಂಥದ್ದು ಕೂಡ ಪ್ರಶ್ನೆ.
ಇಲ್ಲ, ಅದೆಲ್ಲ ಗೊತ್ತಿಲ್ಲ, ನೀರ್ದು ಅಷ್ಟೇ ಗೊತ್ತು ನನಗೆ, ಡೈವರ್ಟು ಅದು ಗೊತ್ತಿಲ್ಲ. ಅಂತಿಮವಾಗಿ ಸರ್ಕಾರ ಅದಕ್ಕೆ ನಿರ್ಧಾರ ಮಾಡಬೇಕು.
ಅಲ್ಲಿ ಬೆಳಗಾವದಲ್ಲೂ ಕೂಡ ಹೋರಾಟ ಮಾಡೋಕೆ ಸಿದ್ಧತೆಯನ್ನು ಮಾಡಿದಾರೆ. ಅದೇ ರೀತಿಯಾಗಿ ನೀರು ಕೊಡಲ್ಲ
ಹೌದು,
ನೀವು
ಅಂತೇಳಿ.
ಚರ್ಚೆ ಅದನ್ನೇ ಹೇಳಿದ್ರಲ್ಲ, ಚರ್ಚೆ ನಡೀತಾ ಇದೆ, ಸ್ಟ್ರೈಕ್ ಕೂಡ ಈಗಾಗಲೇ ಮಾಡಿದ್ದಾರೆ. ಅಂತಿಮವಾಗಿ ಸರ್ಕಾರ ಅದ್ರ ಬಗ್ಗೆ ಒಂದು ಬೆಳಕನ್ನು ಚೆಲ್ಲಬೇಕು. ಓಕೆ,
ಸರ್, ನಿನ್ನೆ ಇನ್ನೊಂದಾಗಿ ಸರ್, ಬೆಳಗಾವಿಯಲ್ಲಿ ಒಬ್ಬ ಕಂಡಕ್ಟರ್ ಮೇಲೆ ನಾನು ಮರಾಠಿ ಮಾತಾಡಿಲ್ಲ ಅಂತಲ್ಲೇ ಆಗ್ತಾ
ಹಾಂ,
ಹಾಂ, ಒಂದು ಹಲ್ಲೆ ಆಗಿದೆ.
ಇದೆ ಈ ರೀತಿ.
ಅಲ್ಲಿ ನೋಡೋಣ, ಅದು ಈಗಾಗಲೇ ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ, ನೋಡೋಣ ಏನ ಅದು ಪೊಲೀಸರು ಡಿ ಸಿ ಅವ್ರು ಮಾಡ್ತಾರೆ, ನೋಡೋಣ, ಕಾದ್ ನೋಡೋಣ.
ಸರ್, ಈಗ ಬರ್ತಡೇ ಸರ್ ಬಂದಿರಿ, ಕಾಮಗಾರಿ
ಬರ್ತ್ಡೇ ಜೊತೆಗೆ ನಮ್ಮ ಇಲಾಖೆ ಮತ್ತು ಸರ್ಕಾರದ ವಿವಿಧ ಇಲಾಖೆಗಳ ಪೂಜಾ ಕಾರ್ಯಕ್ರಮ ಇದೆ. ಒಟ್ಟಾಗಿ ಇವತ್ತಿನೇ ಅವರು ಪ್ರಾರಂಭ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಬರ್ಬೇಕಂತೇಳಿ ನಾನು ಕೂಡ ಬಂದಿದ್ದೀವಿ. ಯಾಕೆ ಒಳ್ಳೆಯ ಕೆಲಸ, ಭಾಳ ದಿನಗಳ ನಂತರ ಬಹುದಿನಗಳ ಜನರ ರಸ್ತೆ ಬೇಡಿಕೆ ಈಡೇರ್ತಾ ಇದೆ. ಅದು ಖುದ್ದಾಗಿ ಬರಬೇಕು, ಚಾಲನೆ ಕೊಡ್ಬೇಕಂತ ಬಂದಿದ್ವಿ. ಶಾಸಕರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಸರ್ಕಾರದ ಎಲ್ಲ ಯೋಜನೆಗಳನ್ನ ಈ ಭಾಗಕ್ಕೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ನಾವು ಅವ್ರಿಗೆ ಬರಬೇಕು, ಅವ್ರಿಗೆ ಕೆಲಸಕ್ಕೆ ಸ್ಫೂರ್ತಿ ನೀಡಬೇಕಂತ ಬಂದಿದ್ದೇವೆ. ಇದೇ ಸಂದರ್ಭದಲ್ಲಿ ಅವರ ಹುಟ್ಟುಹಬ್ಬ ಕೂಡ ಇವತ್ತು ಅವರ ಅಭಿಮಾನಿಗಳು ಆಚರಣೆ ಮಾಡ್ತಿದ್ದಾರೆ. ಅದರಲ್ಲಿ ಕೂಡ ಭಾಗವಹಿಸ್ಬೇಕು, ಅವ್ರಿಗೆ ಶುಭ ಕೋರಲಿಕ್ಕೆ ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಅಂದ್ರೆ ಬರ್ತಡೇ ಗಿಫ್ಟ್ ಥರ ಅನುದಾನ ಎಷ್ಟು ಬಿಡುಗಡೆ?
ಈಗಾಗಲೇ ಕೊಟ್ಟಿದ್ದೀವಿ, ಈಗಾಗಲೇ ನಲವತ್ತೇಳು ಕೋಟಿ ಕೊಟ್ಟಿದ್ದೀವಿ. ಅತ್ಯಂತ ಹೆಚ್ಚು ಕೊಟ್ಟಿರುವಂಥ ಒಂದು ಕಾನ್ಸ್ಟಿಟ್ಯೂನ್ಸಿ ಇದು. ಮುಂದೆ ಕೂಡ ಇನ್ನೂ ಭಾಳಷ್ಟಿದೆ. ಇಷ್ಟಕ್ಕೆ ಸಮಸ್ಯೆ ಪರಿಹಾರ ಆಗಿಲ್ಲ, ಇನ್ನೂ ಭಾಳಷ್ಟು ಬೇಡಿಕೆ ಇದೆ. ಅದನ್ನು ಕೂಡ ಹಂತ ಹಂತವಾಗಿ ಇನ್ನು ಮೂರು ವರ್ಷಗಳಲ್ಲಿ ಪರಿಹಾರ ಮಾಡ್ತೀವಿ.
ಸರ್, ಈಗ ಗ್ಯಾರಂಟಿ ಇಟ್ಕೊಂಡು ಚುನಾವಣೆ ಹೋಗೋದ್ರ ಸಂಬಂಧಪಟ್ಟಂಗೆ ಸಿದ್ದರಾಮಯ್ಯನವರ ಏನು ಗ್ಯಾರಂಟಿಗಳದ್ದು ಇಟ್ಕೊಂಡು ಈಗ ಲಾಸ್ಟ್ ಚುನಾವಣೆ ಗೆದ್ದಿದ್ದು, ಅದೇ ರೀತಿ ಕೂಡ ಬರೋ ಚುನಾವಣೆನೂ ಕೂಡ ಅವರ ಸಮ್ಮುಖದೊಳಗೆ ಹೋಗ್ಬೇಕು ಅನ್ನುವಂಥ ನಾಯಕ ತಮ್ಮಲ್ಲಿ ಒಂದಿಷ್ಟು ಮಾತು,
ಏನು ಹ್ಞೂ ಅಲ್ಲ, ನೀವು ಕೇಳುವಂಥ ಪ್ರಶ್ನೆ ನನಗೆ ಅರ್ಥ ಆಗಲ್ಲ. ಗ್ಯಾರಂಟಿ ಕೇಳಿದ್ರಿ, ಸಿದ್ದರಾಮಯ್ಯ ಕೇಳೋದು ಏನು ನನಗೆ ನನಗೆ ಕ್ಲಿಯರ್.
ಅವ್ರ ನಾಯಕತ್ವದೊಳಗೆ ಬರೋ ಚುನಾವಣೆ ಎದುರಿಸೋದು.
ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು
ಅದು ಅದು ತೀರ್ಮಾನ ಅವ್ರು ಮಾಡ್ಬೇಕು. ಯಾರು ಡೆಲ್ಲಿ ಅವರು ಯಾರ ನೇತೃತ್ವದಲ್ಲಿ ಮಾಡಬೇಕು, ಯಾರು ಸಾರಥಿ ಇರ್ತಾರೆ ಅನ್ನೋದು ಅವ್ರು ನಿರ್ಧಾರ ಮಾಡೋದು,
ಸರ್, ಅದೇ ಬಿಜೆಪಿ ಕೂಡ ಗ್ಯಾರಂಟಿ ಯೋಜನೆಗಳು ಟೀಕಿಸ್ತಾ ಇದ್ದಾರೆ.
ಡೆಲ್ಲಿ ಅವರು.
ದೆಹಲಿಯಲ್ಲಿ ಕೂಡ ಅವರೇ ಆ ರೀತಿ ಎಲ್ಲ ಕೊಡ್ತಾ ಇದ್ದಾರೆ.
ಅದನ್ನ ನೀವು ಅವ್ರಿಗೆ ಕೇಳಬೇಕಲ್ಲ, ಪ್ರಹ್ಲಾದ್ ಜೋಶಿ ಅವರಿಗೆ, ಅವ್ರ ಮುಖಂಡರಿಗೆ ನೀವು ಕೇಳಬೇಕು.
ಹ್ಮ್
ನಮ್ಮನ್ನು ಟೀಕಿಸಿದ್ರ ಈಗ ಅವರೇ ನಮ್ಗಿಂತ ಐದುನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ, ಎರಡು ಸಾವಿರದ ಐದುನೂರು ಇದೆ ಡೆಲ್ಲಿ, ಮಹಾರಾಷ್ಟ್ರದಲ್ಲಿ ಇದೆ, ಅವರು ಮಾಡಿದ್ದಾರೆ. ಸೊ ರಾಜಕೀಯಕ್ಕೋಸ್ಕರ ಅದನ್ನು ಟೀಕೆ ಮಾಡ್ತಾರೆ ಹೊರತಾಗಿ ಒಳ್ಳೆಯ ಯೋಜನೆ ಇದೆ, ಮಾಡ್ತಾಯಿದ್ದೀವಿ.
ಸರ್ ಈಗ
ಡಿ ಕೆ she ಅವರು ನನ್ನ ನೇತೃತ್ವದಲ್ಲಿ ಮುಂದಿನ ಚುನಾವಣೆ ಆಗುತ್ತೆ ಅಂತ ಅನ್ನೋ ಒಂದು ಮಾತು.
ಅದೇ ಹೇಳಿದಿಲ್ಲ, ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ಯಾರ ನೇತೃತ್ವ ಅಂತ.
ಮುಂದಿನ ಹತ್ತು ವರ್ಷ ನಾನೇ ನಾಯಕತ್ವ.
ಮತ್ತೆ ಅಲ್ಲೇ ಬರ್ತಿರಲ್ಲ, ಅದು ನಿರ್ಧಾರ ಮಾಡೋರು ಯಾರು, ಮಾಲಕರು ಯಾರು?
ಅಲ್ಲ, ಆದ್ರೂ ಸ್ಥಳೀಯವಾಗಿ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಾರೆ ಸರ್ ಹೈಕಮಾಂಡ್ ಅಂದ್ರೆ.
ಡೆಲ್ಲಿ ಡೆಲ್ಲಿಯಲ್ಲಿದೆ ನಮ್ಮ ಮಾಲಕ್ ಮಾಲೀಕರು, ಅವರು ಮಾಡ್ತಾರೆ ಹೈಕಮಾಂಡ್.
ಅಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ತೀರ್ಮಾನ ಅಂದ್ರೆ ಈಗ ನಿಮ್ಮನ್ನು ಕೇಳಿ
ಹೌದು, ಅವರೇ ಅವರೇ ಮಾಡ್ತಾರೆ. ಇಲ್ಲಿವರೆಗೆಲ್ಲ ಅವರೇ ಮಾಡಿದ್ದಾರೆ, ಈಗ ಅವರೇ ಮಾಡ್ತಾರೆ.
ಈ ಎರಡೂವರೆ ವರ್ಷದ ತನಕ ಒಬ್ರು ಸಿ ಎಂ ಅಂತ ಮಾತಾಗಿತ್ತು ಅಂತ ಕೆಲವೊಮ್ಮೆ ಆರಂಭದಲ್ಲಿ ಮಾತು ಕೇಳ್ಬೋದು
ಅದನ್ನ ನೀವು ಡೆ ಡೆಲ್ಲಿಯಲ್ಲಿ ಕೇಳಬೇಕದು. ಹ್ಞೂ ಈ ಕೋನ್ ರೆಡ್ಡಿ ಅವರಿಗೆ ನಮಗೆ ಅದು ಗೊತ್ತಿಲ್ಲ, ಎರಡೂವರೆ ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ನಮಗೆ ಗೊತ್ತಿಲ್ಲ.
ನಾವು ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇತ್ತು ಸರ್ ಸಿ ಎಂ, ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇತ್ತು
ಅದು ಡೆಲ್ಲಿಯಲ್ಲಿ ಕೇಳಬೇಕು ನೀವು, ಅಥವಾ ಬೆಂಗಳೂರಾಗ ಕೇಳೋದಕ್ಕೆ ಏನಾರ ಪರಿಹಾರ ಸಿಗುತ್ತೆ.
ನೆಕ್ಸ್ಟ್ ದಲಿತ ಸಿ ಎಮ್ದು ಒಂದು ಕೂಗು ಕೇಳಿ ಬರ ಸರ್, ಏನಾದ್ರು ದಲಿತ ಸಿ ಎಂ.
ಅಲ್ಲ ಸರ್.
ಅದು ಈ ಸದ್ಯ ಪ್ರಶ್ನೆ ಇಲ್ಲ.
ಅಕಸ್ಮಾತ್ ಹೈಕಮಾಂಡ್ ತಮಗೇನಾದ್ರು ಸಿ ಎಂ ಆಗಂತಂದ್ರೆ, ಹೈಕಮಾಂಡ್ ಅವ್ರು ಹೇಳಿ
ಹಾಂ ಹಾಂ
ತಮಗೇನಾದ್ರು ಸಿ ಎಂ ಆಗಂತ ಹೇಳಿದ್ರೆ
ನಿಮ್ಮ ಅಭಿಮಾನಿಗಳದ್ದು ಕೂಡ ಬಹುದಿನ ಇದೆ ಸರ್ ಸಿ ಎಂ
ಹ್ಮ್
ಆ ಎಲ್ಲರ ಎಲ್ಲರ ಅಭಿಮಾನಿಗಳಿದ್ದಾರೆ, ಅವ್ರವ್ರಿಗೆಲ್ಲರೂ ಆಗ್ಬೇಕಂತ ಆಸೆ ಇದೆ.
ಅಲ್ಲ, ಹೆಚ್ಚು ಕೇಳಿ ಬರ್ತಾ ತಮ್ಮ ಮಾತುಗಳು ತಮ್ಮದು.
ಬರೀ ಅಭಿಮಾನಿಗಳು ಹೇಳಿದಕ್ಕೆ ಬ ಪರೀಕ್ಷೆ ಮಾಡೋಕ್ಕಾಗೋಲ್ಲ, ಅದರದೇ ಅಂತ ಮಾನದಂಡ ಇದೆ, ತನ್ನ ಅಳೆದು ತೂಗಿ ಮಾಡ್ತದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅಧ್ಯಕ್ಷ ಮಾತಾಡೋದು ಅನಾವಶ್ಯಕ, ಅದ್ರದ್ದು ಪ್ರಶ್ನೆ ಉದ್ಭವಿಸ್ತದೆ ಈ ಇವಾಗ.
ಮಾರ್ಚ್ ಕೊನೆಯ ವಾರದೊಳಗೆ ಏನು ಸಚಿವ ಸಂಪುಟ ವಿಸ್ತರಣೆ ಇರ್ಬೋದು, ಬದಲಾವಣೆ ಆಗುತ್ತೆ ಅಂತ ಮಾತು ಕೇಳಿದ್ರು.
ಅದಿಲ್ಲ, ಅದಂತ ನಮ್ಮ ಪಕ್ಷದಲ್ಲಿ ಯಾವುದೇ ಚರ್ಚೆ ಆಗಿಲ್ಲ.
ಇಲ್ಲ, ವಿನಯ್ ಕುಲಕರ್ಣಿ ಕೂಡ ಹೇಳಿದ್ರು, ನಾನು ಕೂಡ ಆಕಾಂಕ್ಷೆ ಅಂತ ಹೇಳಿ ಧಾರವಾಡ.
ಆಕಾಂಕ್ಷಿ ಭಾಳ ಜನ ಇದ್ದಾರೆ, ಆಕಾಂಕ್ಷಿ ಭಾಳ ಜನ ಇದ್ದಾರೆ, ಆದರೆ ಯಾವಾಗ ಆಗುತ್ತೆ ಅನ್ನೋದು ಯಾರಿಗೆ ನಿರ್ದಿಷ್ಟವಾಗಿ ಗೊತ್ತಿಲ್ಲ.
ಜೊತೆಗೆ ನವಲಗುಂದ ಕ್ಷೇತ್ರದ ಶಾಸಕರು ಕೂಡ ಅಭಿವೃದ್ಧಿ ಮಾಡ್ಯಾರ ಅಂತ ತಾವು ಕೂಡ ಹೇಳಿದ್ರಿ. ಹಂಗೇನೋ ಹೊಸಬರಿಗೆ ಅವಕಾಶಗಳೇನಾದ್ರು?
ಅವರು ಆಕಾಂಕ್ಷಿ
ನೋಡಿ, ಅದೆಲ್ಲ ಅಂತಿಮವಾಗಿ ಅಲ್ಲೇ ಮಾಡಬೇಕು. ಸಿ ಎಮ್ಮು ಅಧ್ಯಕ್ಷ ಇದ್ದಾರೆ, ಅದಕ್ಕೆ ನಮ್ಮ ಜನರಲ್ ಸೆಕ್ರೆಟ್ರಿ ಇದ್ದಾರೆ, ಅವರು ಅದನ್ನು ತೀರ್ಮಾನ ಮಾಡ್ತಾರೆ ಯಾರಿಗೆ ಕೊಡಬೇಕು ಯಾರಿಗೆ ಬಿಡಬೇಕಂತ.
ಸರ್. ಈಗ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹಿಡಕಲ್ ಡ್ಯಾಮ್ನ ನೀರು ತರೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ. ಎಷ್ಟೋ.